Our hearts beat to the city streets. We began to feel the fire.
Hello, good morning, welcome back to the channel Krupa. Shreyana ಬಿಟ್ಟು ಬಂದ್ವಿ. ರಾತ್ರಿ ಬಂದಾಗ ಲೇಟಾಗೋಯ್ತು. ಸ್ವಲ್ಪ ಅಲ್ಲಿ ಇಲ್ಲಿ ನಿಧಾನಕ್ಕೆ ಬಂದ್ವಿ. ಕೆಲವೊಂದು ಕಡೆ ಮಳೆ ಸಿಗ್ತಾಯಿತ್ತು. ಆಗುಂಬೆ ಘಾಟಿನ ತುಂಬ ಮಳೆ ಇದ್ದಾಗ 8 ಗಂಟೆ ಮೇಲೆ ಕ್ಲೋಸ್ ಮಾಡ್ತಾರೆ ಅಂತ ಹೇಳಿದ್ರು. ಆದರೆ ನಾವು ತುಂಬ ಬೇಗನೆ ಹತ್ತಿದ್ವಿ. ಸ್ವಲ್ಪ ಆಗುಂಬೆ ಹತ್ರ ಮಳೆ ಸಿಕ್ತು. ಕೆಲವೊಂದು ಕಡೆ ಮಳೆ ಅಂದರೆ ಹೆಂಗೆ ಗೊತ್ತಾ, ಅಲ್ಲಿ ದೊಡ್ಡ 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 ಹನಿಗಳು, ಏನೂ ಕಾಣೋದಿಲ್ಲ ಎದುರುಗಡೆಯಿಂದ. ಮತ್ತು ಇವರಿಗೂ ಸಾಕಾದಂಗೆ ಆಗ್ಬಿಟ್ಟಿತ್ತು. ನಿನ್ನೆನೂ ಹೋಗಿದ್ದು, ಇವತ್ತು ಬಂದಿದ್ದು, ಅಲ್ಲ ಸರಿ ಇವತ್ತಲ್ಲ, 2 ದಿನ ಓಡಾಟ ಆದಂಗೆ ಆಯ್ತಲ್ಲ, ಸುಸ್ತಾಗೋಯ್ತು ಅವರಿಗೆ. ಏನು ತೀರ್ಥಹಳ್ಳಿ ಹತ್ತದಂಗೂ ಕಾಲು ನೋವು ಶುರುವಾಗೋಯ್ತು ಅವರಿಗೆ. ಬೇಗನೆ 8 ಗಂಟೆಗೇನೋ ಬಂದ್ವಿ ಅನ್ಸುತ್ತೆ. 8 ಗಂಟೆಗೆ ಬಂದು ರೊಟ್ಟಿ ಇತ್ತಲ್ವ, ಅಲ್ಲಿ ದೋಸೆ ತಿಂದ್ವಲ್ಲ, ಯಾರೋ ಊಟ ಮಾಡೋಕ್ಕೆ ಇದು ಮಾಡಲಿಲ್ಲ. ಎಲ್ಲ ಕರೆಕ್ಟ್ 4 ರೊಟ್ಟಿ ಉಳಿದಿತ್ತು. ಎಲ್ಲರಿಗೂ ಒಂದೊಂದು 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 ರೊಟ್ಟಿ ಆಯಿತು. ಚಿನ್ನಿ ರೊಟ್ಟಿ ತಿನ್ನಲಿಲ್ಲ, ತಾಲಿಪಟ್ಟಿತ್ತು ಅವತ್ತು ಮಾಡಿದ್ದು, ಅದನ್ನು ತಿಂದ್ಲು. ಇನ್ನೂ ಒಂದು ರೊಟ್ಟಿ ಉಳಿದಿದೆ, ಪಲ್ಯನೂ ಉಳಿದಿದೆ, ಏನೂ ಮಾಡಲಿಲ್ಲ. ಪಾತ್ರೆನೂ ಹಾಗೆ ಇದೆ. ನಂಗಂತೂ ಒಂಥರ ಶ್ರೇಯು ಯಾವಾಗಲೂ ಬೇಜಾರು ಮಾಡದೆ ಹೋಗಿರೋ ಹುಡುಗ ನಿನ್ನೆ ಪಾಪ ಯಾಕೋ ಬೇಜಾರು ಮಾಡಿಬಿಟ್ಟ, ಹತ್ಬಿಟ್ಟ. ನಂಗೂ ನಮಗೂ ಒಂಥರ ಅನಿಸ್ಬಿಡ್ತು ಪಾಪ ಹುಡುಗ ಹಿಂಗೆ ಕಣ್ಣಲ್ಲಿ ನೀರು ತಂದ್ಬಿಟ್ಟು ನಾ ಹಿಂಗೆ ಆಸತ್ತಿ ಹಿಂಗೆ ಸುಮ್ಮನೆ ಹೋಗ್ಬಿಟ್ಟ ಮೇಲೆ. ಆಮೇಲೆ ನಂಗೆ ಯಾಕೋ ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ಲೂ ಇಲ್ಲ. ಪುತ್ರನಲ್ಲೇ ಲಿಟ್ಲು ರಾಕ್ ಎದುರುಗಡೆ ಬಂದಿದ್ದಲ್ಲ, ಅವಳು ಬಂದಮೇಲೆ ಒಂಚೂರು ನಮಗೂ ಸಮಾಧಾನ ಆಯಿತು. ಆದರೂ ಅಬ್ಬೆಲ್ಲ ತುಂಬ ಬೇಜಾರಾಯಿತು ನಿನ್ನೆ ಬಿಟ್ಟು ಬರ್ಬೇಕಿದ್ರೆ. ಪಾಪ ನಾವು ಬೇಗ ಹೊರಟುಬಿಟ್ವಿ ಅಲ್ಲಿಂದ. ಸುಮಾರು ಜನ ಎಲ್ಲ ಪೇರೆಂಟ್ಸ್ ಇನ್ನೂ ಅಲ್ಲೇ ಕುತ್ಕೊಂಡಿದ್ರು. ಮತ್ತು ಅವ್ರಿಗೆ ಬೈಯಕ್ಕೆ ಶುರು ಮಾಡಿಬಿಡ್ತಾರೆ ಹೋಗಿ ಹೋಗಿ ಅಂತ. ಅದಕ್ಕೆ ನಾವು ಬೈಸ್ಕೊಳ್ಳೋಣ ಅಷ್ಟೆಲ್ಲ ಬೇಡ, ಸುಮ್ಮನೆ ಬೇಗ ಹೊರಡೋಣ, ಮತ್ತು ಪುತ್ರನೂ ಬಂದು ಕಾಯ್ತಾ ಇದ್ಲು ಅಂತ ಹೇಳಿ ಹಾಗೆ 4 ಗಂಟೆಗೇನೋ ಹೊರಟ್ವಿ. ನಾವು ಹೋದಾಗ ಕರೆಕ್ಟ್ 3 ಗಂಟೆಗೆ ಬಿಟ್ವಿ. ನಾವು ಹೋಗೋದಕ್ಕೂ ಜೋರಾಗಿ ಮಳೆ ಬಂತು. ಒಂದು 10 ನಿಮಿಷ ಕಾರಲ್ಲೇ ಕುತ್ಕೊಂಡು ಆ ನಂತರ ಅವನನ್ನು ಬಿಟ್ಟು ಹಾಗೆ ಹೊರಟ್ವಿ. ನಾವು ಇನ್ನೂ ವಾಪಸ್ ಬರಬೇಕಿದ್ರು ಜನ ಬರ್ತಾರೆ ಇದ್ರು ಬಿಡೋದಕ್ಕೆ ಅಂತ ಹೇಳಿ. ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾನೆ ಹಾಸ್ಟೆಲಲ್ಲಿ. ಪಾಪ ಯಾಕೆ ಹಂಗೆ ಮಾಡ್ತಾ ಏನೋ ಗೊತ್ತಿಲ್ಲ. ಆದರೆ ಒಂದೇನೆಂದರೆ ನಾವು ಕರ್ಕೊಂಡು ಬಂದು ತುಂಬ ಒಳ್ಳೇದಾಯಿತು ಅಂತ ಅನ್ನಿಸ್ತು ನಮಗೆ. ಅವನಿಗೂ ಅಷ್ಟೇ, ಮನೆಗೆ ಬಂದ ತಕ್ಷಣ ಒಂಥರ ಖುಷಿ ಅನ್ನಿಸ್ತು. ಮಕ್ಳಿಗೆ ಮನೆ ನೋಡಿದ್ರೆ ಸಮಾಧಾನ ಆಗೋದು. ಆದರೆ ನಿಜ ಹೇಳ್ತೀನಿ, ಅಲ್ಲಿ ಯಾರು ನಾವೇ ಹತ್ರದವರು ಅನಿಸುತ್ತೆ, ಇನ್ಯಾರೂ ಅಷ್ಟು ಹತ್ರದವರಿಲ್ಲ. ಎಲ್ಲ 500, 600, 800 ಕಿಲೋಮೀಟ್ರ್ ದೂರದಿಂದ ಬಂದವರೇ ಇದ್ದಾರೆ. ನಂಗೆ ಊರುಗಳು ಗೊತ್ತಿಲ್ಲ, ರಾಯಚೂರು, ಬೀದರು ಎಲ್ಲ ಆ ಕಡೆಯವರೇ ಜಾಸ್ತಿ ಜನ. ಹುಬ್ಳಿಯವರು ಯಾರೂ ಇಲ್ಲ ಅನಿಸುತ್ತೆ, ಎಲ್ಲ ತುಂಬ ದೂರ. ಹೊಸಪೇಟೆಯವರು ಜಾಸ್ತಿ ಜನ.
ಶ್ರೇಯ್ ರೂಮ್ಮೇಟ್ ಯಾರೋ ಒಬ್ಬರು ಹೊಸಪೇಟೆಯವರು ಏನೋ ಅಂತ ಇದ್ರು. ನಂಗೆ ಮಾತಾಡಬೇಕು ಅಂತನೂ ಅನ್ನಿಸ್ಲಿಲ್ಲ. ಅವ್ರ ಅಮ್ಮ ಮಾತಾಡಿಸ್ತಾ ಇದ್ರು ನನ್ನನ್ನು. ನಾನು ಹ್ಞೂ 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 ಅಂದೆ. ನನಗೆ ಮನಸ್ಸೇ ಆಗಲಿಲ್ಲ ಮಾತಾಡೋದಕ್ಕೆ. ಹಾಗೆ ಬಂದೆ. ಒಬ್ಬರು ಮಾತ್ರ ನಿನ್ನೆ ಫೋನ್ ನಂಬರ್ ಇಸ್ಕೊಂಡ್ರು. ಅವರು ಎಲ್ಲಿಯವರಪ್ಪ ಗೊತ್ತಿಲ್ಲ. ಒಂದಿನ ಯಾವಾಗಾದ್ರು ಫೋನ್ ಮಾಡ್ತೀನಿ. ಶ್ರೇಯ್ ರೂಮ್ಮೇಟ್ ಏನಲ್ಲ, ಆದರೆ ಶ್ರೇಯ್ ಕ್ಲಾಸ್ ಹುಡುಗನೇ ಅವನು. ಸೆಕ್ಷನ್ನೂ ಅಲ್ಲ ಶ್ರೇಯುದು, ಒಟ್ಟು 8th ಅವನು ಹುಡುಗ. ಬರಬೇಕಿದ್ರೆ ಬೇಜಾರಾಯಿತು. ಯಪ್ಪ, ಅದು ಎಷ್ಟು ಚೆನ್ನಾಗಿತ್ತು. ನಮ್ಮನೆ ಎಲ್ಲ 2 ಸಲ ಹೋದಾಗೂ ಧೈರ್ಯ ತುಂಬಿ ಕಳಿಸಿತ್ತು ಹುಡುಗ. ಈ ಸಲ ಯಾಕೋ ಗೊತ್ತಿಲ್ಲ, ಅವನಿಗೆ ಘಾಟಿ ಇಳಿಯೋಷ್ಟೊತ್ತಿಗೆ ಫುಲ್ ಡಲ್ಲಾದ. ಊಟ ಮಾಡ್ದಲ್ಲ, ಘಾಟಿ ಇಳಿತಿದ್ದಂಗೆ ಏನೂ ಮಾತಾಡಲಿಲ್ಲ, ಮಲಗ್ಬಿಟ್ಟ ಒಂದು ಸ್ವಲ್ಪ ಹೊತ್ತು. ಅಲ್ಲಿ ಹೋದ ತಕ್ಷಣ ಸ್ಕೂಲ್ ಇನ್ನೇನು ಹೋಗಿ ಹತ್ತತ್ರ ಬಂದ ತಕ್ಷಣ ಎಬ್ಸಿದ್ವಿ. ಯಾಕೋ ಗೊತ್ತಿಲ್ಲ, ಅಂದ್ರೆ ನಾವು ಇಲ್ಲಿ ತುಂಬ ಪ್ಯಾಂಪರ್ ಮಾಡಿ ಎಲ್ಲ ಮಾಡಿ ಮಕ್ಕಳನ್ನ ಬೆಳೆಸಿರ್ತೀವಲ್ವ, ಅಲ್ಲಿ ಅದು ಸಿಗೋದಿಲ್ಲಲ್ಲ. ಊಟ ತಿಂಡಿ ಅದಕ್ಕೆ ಯಾವುದಕ್ಕೂ ಪ್ರಾಬ್ಲಮ್ ಇಲ್ಲ. ಸ್ಕೂಲು ತುಂಬಾ ಚೆನ್ನಾಗಿದೆ, ಎಲ್ಲದೂ ಚೆನ್ನಾಗಿದೆ. ಅಪ್ಪ ಅಮ್ಮ ಒಂದಿಲ್ಲ ಅಷ್ಟೇ ಅಲ್ಲಿ. ಅದೇ ಇನ್ನು ಗುರುವಾರ ಬರೋ ತನಕ ಕಾಯಬೇಕು. ಇವತ್ತು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಇನ್ನು 3 ದಿನ ಕಾಯಬೇಕು. ಮೆಂಟರಿಗೆ ಫೋನ್ ಮಾಡೋಣವಾ ಅಂತ ಅಂದೆ ನಮ್ಮ ಮನೆಯವರಿಗೆ. ವಾರ್ಡನಿಗೆ ಸವಾಸ ಅಲ್ಲ, ಬೇಡ ಸುಮ್ಮನಿರು ಅಂತ ಹೇಳಿದ್ರು. ನಮ್ಮನೆಯವ್ರ ಮೆಂಟರ್ ಅಂದರೆ ಬೆಚ್ಚ ಬೀಳಂಗಾಗಿದೆ. ಅವತ್ತು ಫಸ್ಟ್ ಸಲ ನಾವು ಕೇಳಿದೆ, ನೋಡೋದಕ್ಕೆ ಹೋಗಿದ್ವಲ್ಲ, ಅವಾಗ ಅವರು ಸಿಟ್ಟು ಮಾಡಿದ್ರಲ್ಲ, ಹಾಗಾಗಿ ಸವಾಸಕ್ಕೆ ಹೋಗಲ್ಲ ಅವರು. ಅಲ್ಲಿ ಸೈನ್ ಹಾಕಕ್ಕೆ ನಿನ್ನೆನೇ ಹೋಗಿದ್ದು. ನಾನು ಫಸ್ಟ್ ದಿನ ಹೋದಾಗೆಲ್ಲ ನಾನೇ ಸೈನ್ ಹಾಕಿ ನಾನೇ ಮಾಡಿ ಬಂದಿದ್ದು. ಆಮೇಲೆ ಅವ್ರು ಇವ್ರು ಹೋಗಲೇ ಇಲ್ಲ, ದೂರ ನಿಂತ್ಕೊಂಡಿರೋ, ನಾವೇ ಎಲ್ಲ ಮಾಡ್ಕೊಂಡು ಬರಬೇಕು. ಒಂದು ಒಳ್ಳೇದಾಯ್ತು ಅಂದರೆ ಎಲ್ಲ ಬಟ್ಟೆಗಳು ವಾಶ್ ಮಾಡಿ ಎಲ್ಲ ಮಾಡಿ ಕಳಿಸ್ದೆ, ಅದೊಂದು ನೆಮ್ಮದಿ ಆಯಿತು. ಚಿನ್ನಿ ಎಲ್ಲದಕ್ಕೂ ಹೆಸರು ಬರದ್ಲು, ಅದೊಂದು ಚೆನ್ನಾಗಿ ಅನ್ನಿಸ್ತು. ಯಾಕಂದರೆ ಎಲ್ಲೂ ಈಗ ಏನಾದರೂ ಯಾರಾದರೂ ಕದ್ದಿದ್ದಾರೆ ಅಂದರೆ ತಗೊಂಡೋಗಿ ರೂಮ್ಮೇಟ್ಸಾರು ತಂದು ತಗೋ ನಿಂದು ಅಂತೇಳಿ ಕೊಡ್ಬೇಕು. ಅಷ್ಟು ದೊಡ್ಡ ದೊಡ್ಡಕ್ಕೆ ಬರೆದಿಟ್ಟಿದ್ದಾರೆ. ಹೊಸ ಶರ್ಟಿಗೆಲ್ಲ ಬರೀಬೇಡ ಅಷ್ಟು ದೊಡ್ಡಕ್ಕೆ ಅಂದರೂ ಕೇಳಿಲ್ಲ. ಎಲ್ಲದಕ್ಕೂ ಒಂದು ಪೆನ್ನಿಂದ ಹಿಡಿದು ಬರ್ಸ್ಕೊಂಡು ಹೋಗಿದೆ ಅವನೇ. ಎಲ್ಲ ಅಲ್ಲಿ ಗೊತ್ತಾಗಲ್ಲ ಮಕ್ಳಿಗೆ, ಕದಿಬೇಕು ಅಂತ ಅಲ್ಲ, ಅವು ಗೊತ್ತಾಗೋದಿಲ್ಲ, ಅಲ್ಲಿ ಎಂತ ಮಾಡೋಕ್ಕೂ ಬರೋದಿಲ್ಲ, ಯಾರು ಸಿಗೋದಿಲ್ಲಲ್ಲ. ಮನೇಲೇ ಆದರೆ ತಂದೆ ತಾಯಿ ಬೈತಾರೆ, ಒಯ್ದು ಕೊಡು ಅಂತ ಹೇಳಿ. ಅಲ್ಲಿ ಆ ಥರ ಬೈಯೋದಕ್ಕೂ ಏನೂ ಇರೋದಿಲ್ಲಲ್ಲ. ಹಾಗಾಗಿ ನಾವು ಏನು ಅದು ಇದು ಮಾಡಲಿಲ್ಲ. ನಮಗೆ ನಾವು ಮೆಂಟಲಿ ಪ್ರಿಪೇರ್ ಆಗಿದ್ವಿ ಹಾಸ್ಟೆಲಿಗೆ ಬಿಡೋದಕ್ಕಿಂತ ಮುಂಚೆನೆ. ನಮ್ಮನೇಲಿ ಹಾಸ್ಟೆಲಲ್ಲಿ ಇದು ಅಭ್ಯಾಸ ಆಗಿದೆಯಲ್ಲ, ನಿಂಗೆ ಹಾಸ್ಟೆಲ್ದು ಅಭ್ಯಾಸ ಇಲ್ಲಲ್ಲ, ನಿನಗೆ ಗೊತ್ತಿಲ್ಲ ಅಂತ ಅಂತಾರೆ. ಇದ್ದೆ ನಾನು ಹಾಸ್ಟೆಲಲ್ಲಿ 1 ವರ್ಷನ 2 ವರ್ಷನ ಎಷ್ಟೋ ವರ್ಷ ಇದ್ದೆ. ಆದರೆ ಹೀಗೆಲ್ಲ ನಮಗೆ ಆ ಥರ ಎಲ್ಲ ಇರಲಿಲ್ಲ, ನಮ್ಮದೇ ಒಂಥರ ವಿಚಿತ್ರವಾಗಿತ್ತು. ಇರಲಿ ಬಿಡಿ, ಆ ಪಾರ್ಟ್ ಬೇಡ ನಮಗೆ. ಅಂದರೆ ನಮ್ಮನೇಲಿ ತುಂಬ ವರ್ಷ ದೂರ ಇರೋದಕ್ಕೆ ಅವರಿಗೆ ಎಲ್ಲದೂ ಗೊತ್ತು, ಹೆಂಗೆ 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 ಅಂತ ಹೇಳಿ. ಈಗ ನಿನ್ನೆ ಏನಾಯಿತು ಅಂದರೆ, ಹಾಲು ತಂದಿದ್ದಾರೆ ನಮ್ಮ ಮನೆಯವರು. ಹಾಲು ಕಾರಲ್ಲೇ ಇತ್ತು, ಓಮಿನಿಲೇ ಇತ್ತು. ಆಮೇಲೆ ನಾನು ಘಾಟಿ ಇಳ್ದಾಗ ಕೇಳ್ತೀನಿ, ಹಾಲು ತಂದಿದ್ರ ಅಂದ್ರು. ಹ್ಞೂ, ಹಾಲು ಕಾರಲ್ಲೇ ಇದೆ ಅಂದರು. ನೋಡೋಣ ಮಳೆ ಬರ್ತಾ ಇದೆಯಲ್ಲ, ಹಾಲು ಚೆನ್ನಾಗಿರ್ಬೋದೇನೋ ಅಂದರು. ತಂದು ರಾತ್ರಿ ಅರ್ಧ ಲೀಟ್ರ್ ನೋಡೋಣ ಅಂತ ಕಾಯಿಸ್ದೆ, ಒಡೆದು ಹೋಯ್ತು. ಅದನ್ನು ಪನ್ನೀರ್ ಮಾಡಿದೆ, ಇನ್ನೂ 1 ಲೀಟ್ರ್ ಇದೆ. ಅದನ್ನು ಪನ್ನೀರ್ ಇನ್ನೊಂದಿನ ಇವತ್ತೇ ಮಾಡ್ತೀನೋ ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಹಾಲು ಕಾಯಕ್ಕೆ ಇಟ್ಟದೆ. ಈಗ ಮತ್ತೆ ಅವರು ನನ್ನ ಎಬ್ಸೋದು ಬೇಡ ಅಂತ ಹೇಳಿ ಹೋಗಿದ್ರು. ನಂಗೆ ರಾತ್ರಿ ಇಡೀ ನಿದ್ದೆನೇ ಬರಲಿಲ್ಲ, ಶ್ರೇಯುದೇ ಚಿಂತೆ ಪಾಪ.
ಮಕ್ಕಳು ಬೇಜಾರು, ಇಷ್ಟು ದಿನ ಏನಂದರೆ ನಾವು ಬೇಜಾರು ಮಾಡ್ಕೊಬರ್ತಿದ್ವಿ, ಈ ಸಲ ಅವನು ಬೇಜಾರು ಮಾಡಿದ್ನಲ್ಲ, ತುಂಬ ಬೇಜಾರಾಯಿತು ನಮಗೆ. ಅಯ್ಯಪ್ಪ ಯಾರಿಗೂ ಬೇಡ ಅನಿಸುತ್ತೆ ಒಂದೊಂದ್ಸಲ ಮಕ್ಕಳು ಬಿಡೋದು. ನಾವು ಬಿಡದಿದ್ರೆ ನಾವು ಅವ್ನ ತಲೆ ಮೇಲೆ ಕಲ್ಲು ಎತ್ತಾಕ್ದಂಗೆ ಆಗಿಬಿಡುತ್ತೆ ಅಷ್ಟೇ. ನಾವೆಲ್ಲದನ್ನು ಅದೇ ಇದ್ರಾಗೆ ನೋಡಿದ್ರೂ ಆಗೋದಿಲ್ಲ. ತುಂಬ ಕಷ್ಟಪ್ಪ ಇವಾಗ ಎಜುಕೇಷನ್ ಮಕ್ಕಳಿಗೆ ಕೊಡಿಸೋದು ತುಂಬ ಕಷ್ಟ, ತುಂಬ ಕಾಂಪಿಟೇಷನ್ ಬೇರೆ ಇದೆ. ನಿಮಗೆಲ್ಲ ಅರ್ಥ ಆಗುತ್ತೆ ಅಂತ ಅಂದ್ಕೊತೀನಿ. ಅದೇ ತಿಂಡಿ ಏನು ಮಾಡಲಿ ಅಂತ ನೋಡ್ತಾ ಇದ್ದೀನಿ. ದೋಸೆ ಹಿಟ್ಟು ಒಂಚೂರು ಇದೆ ಅನಿಸುತ್ತೆ. ನಮ್ಮನೇಲಿ ಪೂರಿ ಮತ್ತು ಏನಾದರೂ ಮಾಡು ಅಂತ ಹೇಳಿದ್ರು. ಟೈಮ್ ಬಂದು 7 ಗಂಟೆ ಆಯಿತು. ಏನಾದ್ರು ಕುಡಿಬೇಕು, ನಂಗೆ ತುಂಬ ತಲೆನೋಯ್ತಾ ಇದೆ. ನಾನು ಅಲ್ಲೂ ಸಂಜೆದು ನನಗೇನು ದೋಸೆ ತಿನ್ನು ಅಂದರೆ ನಾನು ಬೇಡ ಅಂದೆ. ಇವ್ರದ್ರಲ್ಲಿ ಒಂಚೂರು ತಿಂದಿದ್ರಲ್ಲಿ ಒಂಚೂರು ದೋಸೆ ತಿಂದೆ ಅಷ್ಟೇ. ಅಲ್ಲಿ ಸ್ಟ್ರಾಂಗಾಗಿರೋ ಕಾಫಿ ಕುಡಿದೆ, ಆಮೇಲೆ ಒಂಚೂರು ಸಮಾಧಾನ ಅಂತ ಅನ್ನಿಸ್ತು ನನಗೆ. ಅದೇ ಏನು ತಿಂಡಿ ಮಾಡಲಿ ನೋಡ್ತಾ ಇದ್ದೀನಿ. ಪಲ್ಯ ಅಂತೂ ಇದರಲ್ಲೇ ಇದೆ, ಇದೆಲ್ಲ ತೆಗಿಬೇಕು. ಏನೂ ಕ್ಲೀನ್ ಮಾಡಲಿಲ್ಲ. ರಾತ್ರಿ ತಿಂಡಿ ತಿಂದು ಹಾಗೆ ಹೋಗಿ ಮಲಗದೆ, ಬಂದಲ್ಲಿ ಪಾತ್ರೆ ತೊಳೆದು ಕಸ ಹೊಡೆದು ಬಾಗಿಲಿಗೆ ನೀರು ಹಾಕಿದೆ ಅಷ್ಟೇ. ನಮ್ಮನೆ ನಾನು ನೆನ್ಸೋದು ಬೇಡ ಅಂತ ಅಂದ್ಕೊಂಡಿದ್ರಂತೆ. ಶ್ರೇಯುಗೆ ಹಸಿ ಹಪ್ಪಳಕ್ಕೆ ಅಂತ ನೆನೆಸಿದ್ದೆ, ಪಾಪ ಹಪ್ಪಳನೇ ಹೊಯ್ಕೊಂಡಿಲ್ಲ, ಅದು ಬೇಡ ಬೇಡ ಅನ್ನೋಕೆ ಶುರು ಮಾಡಿದ್ದ. ಹಂಗಾಗಿ ನಂಗೆ ಅರ್ಥ ಹೋಯ್ತು, ಬೆಳಗ್ಗೆ ಹಪ್ಪಳ ಹೊಯ್ದೇ ಕೊಡಲಿಲ್ಲ. ಚಿನ್ನಿ ರಾತ್ರಿ ಜೀರಿಗೆ ನೀರು ನೆನೆಸಿಟ್ಟಿದ್ದಾಳೆ, ಬಿಸಿ ಮಾಡ್ಕೊಂಡು ಕುಡಿದು ಕೆಲಸ ಶುರು ಮಾಡ್ತೀನಿ. ಎಷ್ಟಾಗುತ್ತೋ ಅಷ್ಟು ಹಾಕ್ತೀನಿ. ಇವತ್ತು ಏನೂ ಐಡಿಯಾ ಇಲ್ಲ, ಏನು ಮಾಡಲಿ ಏನು ಎತ್ತ ಅಂತ. ಪುತ್ರನ್ ಬಂದಿದ್ದಾಳೆ, ಅವಳು ದಾಲ್ ಮಾಡಿದ್ರೆ ಅವಳು ಊಟ ಮಾಡ್ತಾಳೆ. ವೀಡಿಯೋನು ಹೆಂಗೆ ಬರುತ್ತೆ ಹಾಗೆ ಬರುತ್ತೆ, ದಯವಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಶ್ರೇಯು ಬೇಜಾರು ಮಾಡ್ದಲ್ಲ, ತುಂಬ ಬೇಜಾರಾಯಿತು. ಮತ್ತು ನನಗೆ ಅಲ್ಲೊಬ್ಬರು ಪೇರೆಂಟ್ಸ್ ಸಿಕ್ಕಿದ್ರು ಅಂತ ಹೇಳ್ದಲ್ಲ, ಅವರು ಒಂದು ಬಾಂಬ್ ಹಾಕಿದ್ರು. ಏನಪ್ಪ ಅಂದರೆ, ಅವರು ದೊಡ್ಡ ಮಗನ ಕೂಡ ಅಲ್ಲೇ ಬಿಟ್ಟಿದ್ರಂತೆ 2 ವರ್ಷ. ಮಕ್ಕಳು ಏನಂತಾರೆ ಅಂದರೆ, ಆಮೇಲೆ ಆಮೇಲೆ ಈಗ ಶ್ರೇಯು 8th ಅಲ್ವಾ, 9th 10ತಿಗೆಲ್ಲ ಬಂದ ಮೇಲೆ ಕೆಲವೊಂದು ಪೇರೆಂಟ್ಸ್ಗಳಿಗೆ ನೀವು ಬರೋದು ಬೇಡ ಮೀಟಿಂಗಿಗೆ, ನಾವು ಇಲ್ಲೇ ಆರಾಮಾಗಿರ್ತೀವಿ ಅಂತ ಕೂಡ ಹೇಳ್ತಾರಂತೆ. ಅಂದರೆ ಮನೆಗೆ ಬರೋದು ಅಥವಾ ಹೊರಗಡೆ ಔಟಿಂಗ್ ಹೋಗೋದು ಅದೆಲ್ಲ ಬೇಡ ಅಂತಾರಂತೆ. ನನಗೆ ಅದೊಂದು ಚಿಂತೆ ಶುರುವಾಯಿತು. ಆಮೇಲೆ ಅವ್ರು ಹೇಳಿದ್ರು, ಅವ್ರ ಮಗ ಬರಬೇಕಿದ್ರೆ ಎಷ್ಟು ಸೈಲೆಂಟ್ ಇರೋ ಹುಡುಗ, ಹೋಗಬೇಕಿದ್ರೆ ಎಷ್ಟು ಜೋರಾಗಿದ್ದ ಅಂತ ಹೇಳ್ತಾಯಿದ್ರು. ಅವ್ನು ಹೆಂಗೆ ಬದಲಾದ ಅಂತ ನನಗೆ ಗೊತ್ತಿಲ್ಲ ಅಂದರು. ಹಂಗಂದ ತಕ್ಷಣ ನಿಜ ಹೇಳ್ತೀನಿ, ಅಪ್ಪ ದೇವರೇ ಇದೇನಪ್ಪ ಕತೆ ಅಂತ ಅಂದ್ಕೊಂಡೆ ನಾನು. ಎಲ್ಲ ಮಕ್ಕಳು ಹಂಗೆ ಆಗ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಹಾಸ್ಟೆಲಲ್ಲಿ ಇರಬೇಕು ಅಂದರೆ ಮಕ್ಕಳು ಜೋರು ಆಗಲೇಬೇಕಾಗುತ್ತೆ. ನಮ್ಮ ಶ್ರೇಯುಗೇನು ಗೊತ್ತಾ, ಅವನಿಗೇನೂ ಗೊತ್ತಾಗೋದಿಲ್ಲ. ಅವನಿಗೆ ಒಂಥರ ಸಣ್ಣ ಬುದ್ಧಿ, ಸಣ್ಣತನ, ಆ ಥರ ಈ ಥರ ಏನೂ ಇಲ್ಲ. ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ತೀನಿ. ಮೊನ್ನೆ ನಾವು ಹಾಸ್ಟೆಲಿಗೆ ಹೋದ್ವಿ ಅಲ್ಲ, ಅವನು ಬ್ಯಾಗೆಲ್ಲ ಇಟ್ಟು ಬರೋದಕ್ಕೆ ಹೋಗಿದ್ದ. ಒಂದು ಹುಡುಗನ ಅಪ್ಪ ಅಮ್ಮ ಯಾರೂ ಬಂದಿರಲಿಲ್ಲಂತೆ. ಅವನು ಇವರೆಲ್ಲ ಬಂದಿದ್ದು ನೋಡಿ ಜೋರಾಗಿ ಅಳ್ತಾ ಕುತ್ಕೊಂಡಿದ್ದಂತೆ. ಇವ್ರ ರೂಮ್ಮೇಟ್ ಅನಿಸುತ್ತೆ ಅಥವಾ ಪಕ್ಕದ ರೂಮವನು, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಆಮೇಲೆ ಇವನು ಅವ್ರ ಡ್ಯಾಡಿಗೆ ಹೇಳಿ, ಬಿಸ್ಕೆಟ್ ಪ್ಯಾಕ್ ಇತ್ತು ಕಾರಲ್ಲಿ, ಒಯ್ಯಿ ಅಂದರೆ ಬೇಡ ಅಂತ ಹೇಳಿದ್ದ. ಡ್ಯಾಡಿ ಆ ಬಿಸ್ಕೆಟ್ ಪ್ಯಾಕ್ ತಂದು ಕೊಡಿ ಅಂತ ಹೇಳಿ, ಅವ್ನು ತುಂಬ ಅಳ್ತಾ ಇದ್ದಾನೆ ಅಂತೇಳಿ ಲಗೇಜೆಲ್ಲ ಇಟ್ಟು ಬಂದು ಹೋಗಿ ಬಿಸ್ಕೆಟ್ ಪ್ಯಾಕನ್ನ ಹೋಗಿ ಅವನಿಗೆ ಕೊಟ್ಟು ಅವನಿಗೆ ಸಮಾಧಾನ ಮಾಡಿ ಬಂದು ಆಮೇಲೆ ಇಲ್ಲಿ ನಮ್ಮ ಹತ್ರ ಅಳ್ತಿದ್ದು ಅವನು. ಅದೇ ನಮ್ಮನೆಯವ್ರು ಅಂತ ಇದ್ರು, ನನ್ನ ಮಗ ಸೇಮ್ ನನ್ನ ಥರನೇ ಅಂತ ಇದ್ದರು.
ಹಾಗೆ ಆ ಶ್ರೇಯು ಒಂಥರ ನನಗೆ ಅವನು ಅಲ್ಲಿ ಹೆಂಗೆ ಸರ್ವೈವ್ ಆಗ್ತಾನೆ ಅನ್ನೋದೇ ನಂಗೊಂದು ಚಿಂತೆ ಆಗಿತ್ತು. ಅವನಿಗೇನೂ ಗೊತ್ತಾಗೋದಿಲ್ಲ. ಈಗ ಮನೆಗೆ ಬಂದಾಗೂ ಹಾಗೇನೆ, ಶರ್ಟ್ ಬಿಚ್ಚಿದ್ನ ಅಲ್ಲೇ ಶರ್ಟು, ಪ್ಯಾಂಟ್ ಬಿಚ್ಚಿದ್ನ ಅಲ್ಲೇ ಪ್ಯಾಂಟು, ಆ ಥರ ಇರೋ ಹುಡುಗ ಅದು ಹೆಂಗೆ ಅಲ್ಲಿ ಇದಾಗುತ್ತೋ ಅಂತ ನನಗೂ ಒಂಥರ ಬೇಜಾರು ಅನ್ನಿಸ್ತು. ಆದರೆ ಆ ಲಾಂಡ್ರಿ ಹಾಕಿರೋ ಬಟ್ಟೆಗಳು ನೋಡಿ ಅಂತೂ ಇನ್ನೂ ಬೇಜಾರಾಗ್ಬಿಡ್ತು ನನಗೆ. ಅಯ್ಯಪ್ಪ ದೇವ್ರೆ, ಅದು ಹೆಂಗಪ್ಪ ದೇವ್ರೆ, ಈ ಥರ ಎಲ್ಲ ಹಾಸ್ಟೆಲ್ಗಳಿರುತ್ತಾ ಅನ್ನಿಸ್ತು. ನಂಗೆ ಯಾಕೋ ಲಾಂಡ್ರಿ ಒಂದು ಇಷ್ಟ ಆಗಿಲ್ಲ. ಆಮೇಲೆ ಬಿಸಿ ನೀರು ಬರ್ತಾ ಇಲ್ಲ ಅಂತ ಆಮೇಲೆ ಎಲ್ಲ ಕಂಪ್ಲೇಂಟ್ ಮಾಡಿದ್ರು. ಅವಾಗ ಅಂದ್ರಂತೆ ದಿನಾ ಒಂದೊಂದು ಬಾತ್ರೂಮ್ ನಲ್ಲಿನ ಮುರಿತಾರಂತೆ. ಹಾಗಾಗಿ ಆ ಹುಡುಗರು ಯಾರೂ ಹೇಳಲ್ಲಂತೆ, ಯಾರು ಮುರಿದಿದ್ದೀವಿ ಏನು ಎತ್ತ ಅಂತಲೂ ಹೇಳಲ್ಲಂತೆ. ಅದಕ್ಕೇ ಆ ಸರ್ ಹೇಳಿದ್ರಂತೆ, ಅಟ್ಲೀಸ್ಟ್ ಯಾರಾದರೂ ಹೇಳಿದ್ರೆ ನಾನು ಅದನ್ನು ಸರಿ ಮಾಡ್ತೀನಿ, ಜೋರು ಮಾಡಿ ಏನಾದರೂ. ಇವ್ರು ಯಾರೂ ಹೇಳ್ತಾ ಇಲ್ಲಂತೆ. ಶ್ರೇಯುನು ಅಂದ, ದಿನಾ ನಲ್ಲಿ ಮುರಿತಾರೆ, ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಮಮ್ಮಿ ನಮ್ಮ ಬಾತ್ರೂಮಿಗೆ ಅವರಿಗೆ 6 ಜನರಿಗೋ 5 ಜನರಿಗೋ ಒಂದು ಬಾತ್ರೂಮ್ ಕೊಟ್ಟಿದ್ದಾರಂತೆ, ಬೀಗ ಹಾಕ್ಬಿಡ್ತಾರಂತೆ, ಯಾರು ಬೇರೆಯವ್ರು ಹೋಗದೆ ಇರೋ ರೀತಿ ಅಂತ ಹೇಳ್ದ. ಆಮೇಲೆ ಗೊತ್ತಾಯಿತು, ಓ ಇದು ಯಾವುದೋ ಬೇರೆ, ಅಂದರೆ ಈಗ 10th 9thಲ್ಲಿರೋ ಹುಡುಗರು ಆ ಥರ ಮಾಡ್ತಾರೆ, ಈ ಹುಡುಗರು ಆ ಥರ ಮಾಡಲಿಕ್ಕಿಲ್ಲ. ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಯಾಕಂದರೆ ಅಲ್ಲಿ ಬಿಟ್ಟ ಮೇಲೆ ಯಾವ್ಯಾವ ಮಕ್ಕಳು ಹೆಂಗೆ ಆಗ್ತಾರೆ ಅನ್ನೋದೇ ಡೌಟ್ ಶುರು ಆಗಿಬಿಡುತ್ತೆ. ಮತ್ತು ಇನ್ನೊಂದು ಗುರುವಾರ ಬರುತ್ತಲ್ವ, ಆವಾಗ ಕೇಳಿ ಇನ್ಯಾವ್ದಾದ್ರು ನೆಕ್ಸ್ಟು ವ್ಲಾಗ್ಗಳಲ್ಲಿ ಹೇಳ್ತೀನಿ ಅದು ಏನಾಯಿತು ಅನ್ನೋದನ್ನು.
ಮಕ್ಳು ಯಾರೂ ಎದ್ದಿಲ್ಲ, ಚಿನ್ನಿನೂ ಎದ್ದಿಲ್ಲ, ಪುತ್ರನೂ ಎದ್ದಿಲ್ಲ. ಪುತ್ರನ ಬೇಗ ಹೇಳ್ತಿದ್ಲು, ಇವತ್ತು ಯಾಕೋ ಎದ್ದಿಲ್ಲ ಅವಳು, ಇಲ್ಲಾಂದರೆ ನನ್ನ ಜೊತೆಗೆ ಎದ್ದು ಬರೋಳ ಹೋದ ಸಲ ಬಂದಾಗೆಲ್ಲ. ಏನು ರಾತ್ರಿ ಲೇಟಾಗಿ ಮಲಗಿದ್ರು ಎಂಥದ್ದೇನೋ ಗೊತ್ತಿಲ್ಲ. ನಾನಂತೂ ಬಂದಳೆ, ನಾ ತಿಂಡಿ ತಿಂತಾಯಿದ್ದೆ, ನಮ್ಮ ಮನೆಯವ್ರು ಹೋಗಿ ಮಲಗೇ ಬಿಟ್ಟರು. ನಾನು ಮಲಗ್ತೀನಿ ಅಂತ ಹೇಳಿ ಒಂದೇ ರೊಟ್ಟಿ ತಿಂದು, ರಾಗಿ ಗಂಜಿ ಮಾಡ್ತೀನಿ ಅಂದರೆ ಬೇಡ ಅಂತ ಹೇಳಿ ಹಾಗೆ ಮಲಗಿದ್ರು. ಅವರಿಗೆ ತಣ್ಣಗಿರೋ ಗಂಜಿ ಇಷ್ಟ. ನಮ್ಮ ಸಿಂಪನ ಕಟ್ಟಾಕಿದ್ದೀವಿ. ಇವನೇನು ಗೊತ್ತಾ, ಕಾಂಪೌಂಡ್ ಹಾರೋದು ಕಲ್ತಿದ್ದಾನೆ ಈಗ. ನಿನ್ನೆ ಕಾಂಪೌಂಡ್ ಹಾರಿ ಹೋಗಿದ್ದ, ಬಾವಿ ಮೇಲೆ ಹತ್ತಿ ಕಾಂಪೌಂಡ್ ಹಾರಿದ್ದಾನೆ. ನಮ್ಮ ಬಾವಿ ತುಂಬಿದೆ. ನಮ್ಮನೆಯವ್ರು ಇವತ್ತು ಬೆಳಗ್ಗೆನೇ ನೋಡಿದವರು ಪೂಜೆ ಮಾಡು ಅಂತ ಹೇಳ್ತಾಯಿದ್ರು, ಯಾವಾಗ ಮಾಡ್ತೀಯ ನೋಡು ಅಂತಿದ್ರು. ನಾನು ನೋಡೋಕ್ಕೆ ಹೋಗಿಲ್ಲ ಬಾವಿನ. ಸಿಂಬು ಅಣ್ಣ ಬಂದಿದ್ನಲ್ಲ, ಏನಂದ ಬಂಗಾರಿ? ಏನು ಅಣ್ಣ ನೋಡೋದಕ್ಕೂ ಕುಣಿಯೋದೇ ಕುಣಿಯೋದು, ಕಕ್ಕರ್ ಕುಣ್ದಂಗೆ. ಬೆಳಗ್ಗೆನೇ ಅವ್ರ ಡ್ಯಾಡಿ ಅವನ ಹತ್ರ ಮಾತಾಡ್ತಾಯಿದ್ರು, ಅಣ್ಣನ ಸುದ್ದಿ ಹೇಳಿ ಹೇಳಿ ಕೇಳ್ತಾಯಿದ್ರು. ನಾನು ಇವ್ರು ಯಾರ ಹತ್ರ ಮಾತಾಡ್ತಾಯಿದ್ದಾರೆ ಹಿಂಗೆ ಅಂತ ಹೇಳಿ ಇವನ ಹತ್ರ ಅಣ್ಣ ಏನಂದ ನಿಂಗೆ ಅಂತೆಲ್ಲ ಕೇಳ್ತಾಯಿದ್ರು. ಪೇಪರ್ ಬಂದಿದೆ, ಪೇಪರ್ ಅವ್ರು ಏನಾರು ಕೊಟ್ಟರೆ ಇಡೀ ಇದು ತುಂಬ ಓಡಾಡ್ತಾನೆ, ಕಚ್ಚಿ ಹಾಳು ಮಾಡ್ತಾನೆ. ಅದಕ್ಕೆ ಅವ್ರು ಕೊಡೋದಿಲ್ಲ ಈಗ, ಹಾಳು ಮಾಡ್ತಾನೆ ಅಂತ. ಟೀ ಚೆನ್ನಾಗಾಗಿದೆ, ಆಹಾ ಮಸ್ತಿದೆ. ಇವತ್ತು ನಮ್ಮ ಮನೆಯವರು ಕೆಲಸದವ್ರು 4 ಜನ ಅಂತೆ, ಅದಕ್ಕೆ ಬೇಗ ಹೋದರು ಕರ್ಕೊಂಡು ಬಂದಿದ್ದಾರೆ ಅಂತಲೂ ಫೋನ್ ಮಾಡಿದ್ರು. ಟೀ ಕುಡಿ ಅಂತ ಆವಾಗಲೇ ಮಾಡಿದ್ರು. ನಮ್ಮ ಸಿಂಬಂಗೆ ಏನು ಗೊತ್ತಾ, ನಾನು ಬಂದಿದ್ದೀನಿ ಅಂದರೆ ನನ್ನ ತೊಡೆ ಹತ್ರ ಬಂದು ಮಲಗಬೇಕು. ಸಿಂಬು ಅಂತ ಪುತ್ತನಿ, ಹಾಂ ಹ್ಞೂ ಹ್ಞೂ ಹ್ಞೂ.
Our hearts beat to the city streets. We began to feel the fire.
Puri ಮತ್ತು ಸಾಗುನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸಾಗು ಮಾಡೋದಕ್ಕೆ ನಾನು ಚೂರು ಕಾಯಿ ತುರಿ, ಹಾಗೆ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಪುಟಾಣಿ, ಆಮೇಲೆ ಹಸಿಮೆಣ್ಸು ಬದಲು ನಾನು ಸೂಜಿ ಮೆಣಸು ಹಾಕಿದ್ದೀನಿ. ಹಾಗೆ ಸೋಂಪಿನ ಕಾಳು ಕೂಡ ಹಾಕಿದ್ದೀನಿ. ಬೇಕಿದ್ದರೆ ನೀವು ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಕೂಡ ಹಾಕ್ಬೋದು, ಚಕ್ಕೆನೂ ಹಾಕ್ಬೋದು. ತುಂಬ ಮಸಾಲ ತಿಂತೀನಿ ಅನ್ನೋರು, ನಾನು ಸ್ವಲ್ಪ ಮಸಾಲ ಅಷ್ಟು ಇಷ್ಟಪಡೋದಿಲ್ಲ, ಹಾಗಾಗಿ ಈ ಥರ ಮಾಡ್ತೀನಿ. ಈ ಸಾಗುನ ನೀವು ದೋಸೆ ಕೂಡ ಮಾಡ್ಬೋದು, ಚೆನ್ನಾಗಿರುತ್ತೆ. ನಂಗೆ ಯಾರೋ ಮೊನ್ನೆ ಕಮೆಂಟಲ್ಲಿ ಹಾಕಿದ್ರು, ಬಾಂಬೆ ಸಾಗು ಮಾಡಿ ಅದು ದೋಸೆಗೂ ಚೆನ್ನಾಗಿರುತ್ತೆ, ಹಾಗೆ ಪೂರಿಗೂ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಇನ್ನೊಂದು ಸಲ ಯಾವತ್ತಾದರೂ ವೀಡಿಯೋ ನೋಡಿಬಿಟ್ಟು ಮಾಡ್ತೀನಿ. ಬೀನ್ಸು ತುಂಬ ಚೆನ್ನಾಗಿತ್ತು. ಇದು ಡಬಲ್ ಬೀನ್ಸ್ ಅಂತ ಹೇಳ್ತಾರೆ. ನಮ್ಮಲ್ಲಿ ಶುಂಠಿ ಎಲ್ಲ ಹಾಕ್ತಾರೆ ಗೊತ್ತಾ, ಅದರಲ್ಲಿ ಬೆಳೆಯೋ ಬೀನ್ಸ್ ಇದು. ಸಂತೆಯಲ್ಲಿ ಅವತ್ತು ತೊಗೊಂಡು ಬಂದಿದ್ವಿ, ತುಂಬ ಚೆನ್ನಾಗಿದೆ. ಇದು ಬೀಜ ನನ್ನ ಹತ್ರ ಇಲ್ಲ. ನನ್ನ ಬೀನ್ಸ್ ಗಿಡದಲ್ಲಿ ಕೂಡ ಅಲ್ಲಲ್ಲಿ ಒಂದೊಂದು ಬೀನ್ಸ್ ಆಗ್ತಾ ಇದೆ. ಅಂದರೆ ತುಂಬ ಆಗಿಲ್ಲ, ಅಲ್ಲಲ್ಲೊಂದು ಆಗ್ತಾ ಇದೆ. ಇನ್ನೊಂದು ಚೂರು ದಿನ ಬಿಟ್ಟು ಕೊಯ್ಯಬಹುದು. ಆದರೆ ಹೋದ ವರ್ಷ ಬೆಳೆದಿದ್ದೆಲ್ಲ ಅಷ್ಟು ಬೀನ್ಸ್ ಈ ವರ್ಷ ಇಲ್ಲ. ಯಾಕಂದರೆ ತುಂಬ ಮಳೆ ಆಗಿರೋದ್ರಿಂದ ಇದು ಹೂವು ನಿಲ್ತಾ ಇಲ್ಲ, ಮಳೆಗೆ ಹೂವೆಲ್ಲ ಉದುರಿ ಉದುರಿ ಹೋಗ್ತಾ ಇದೆ. ಸೌತೆ ಬಳ್ಳಿನೂ ಅಷ್ಟೇ, ನಿಮಗೆ ಅವತ್ತೇ ತೋರಿಸಿದ್ದೆ ಹೂ ಬಿಡ್ತಾ ಇದೆ ಅಂತ ಹೇಳಿ. ಆದರೆ ಅದು ಯಾಕೋ ಕಾಯಿ ಕಚ್ಚಿಲ್ಲ. ಆ ಥರ ಕಾಯಿ ಕಚ್ಚಿಲ್ಲ ಅಂದರೆ ನಮ್ಮಲ್ಲಿ ಏನು ಮಾಡ್ತಾರೆ ಅಂದರೆ ಮೊಸರು ಮತ್ತು ಅನ್ನನ ಸೌತೆ ಬಳ್ಳಿ ಮೇಲೆ ಬೀರ್ತಾರೆ. ನನಗೂ ಬೀರನ ಬೀರನ ಅಂತ ಅಂದ್ಕೊತೀನಿ, ಆಗ್ತಾನೇ ಇಲ್ಲ. ಒಂದಿನ ಬೀರಬೇಕು. ಇದಕ್ಕೆ ಯಾವ ತರಕಾರಿ ಬೇಕಾದರೂ ಹಾಕ್ಬೋದು. ನಾನು ಆಲೂಗಡ್ಡೆ ಮತ್ತು ಕ್ಯಾರೆಟ್, ಬೀನ್ಸ್ ಹಾಕ್ತೀನಿ. ನವಿಲು ಕೋಸು ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಆಮೇಲೆ ಇದು ಗೋಬಿ ಕೂಡ ಹಾಕಿದ್ರೂ ಚೆನ್ನಾಗಿರುತ್ತೆ. ಗೋಬಿ ನನ್ನ ಹತ್ರ ಮೊನ್ನೆ ಗೋಬಿ ಮಂಚೂರಿ ಮಾಡಿರೋದ್ರಿಂದ ಗೋಬಿ ಇದೆ ಅನಿಸುತ್ತೆ, ಆದರೆ ಹಾಕಿಲ್ಲ ನಾನು. ಹೌದಲ್ವಾ, ನನಗೆ ಈಗ ನೆನಪಾಗ್ತಾ ಇದೆ, ಗೋಬಿ ಇತ್ತು, ಅದರಲ್ಲಿ ಒಂದು ಸ್ವಲ್ಪ ತೆಗೆದು ಇಟ್ಕೊಂಡಿದ್ದೆ. ಇವತ್ತೇನು ಗೊತ್ತಾ, ದೇಹ ಮಾತ್ರ ನಮ್ಮದು ಮನೇಲಿದೆ, ನಮ್ಮದು ಜೀವ ಪೂರ್ತಿ ಮಗನ ಹತ್ರ ಇದೆ. ಆ ಥರ ಹಾಗಾಗಿ ಅನಿಸುತ್ತೆ ನನಗೆಲ್ಲ ಒಂಥರ ಎಡವಟ್ಟು ಎಡವಟ್ಟು ಥರ ಮಾಡ್ತಾಯಿದ್ದೀನಿ. ಇದನ್ನು ಕೂಡ ಕುಕ್ಕರಲ್ಲಿ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಒಂದು ವಿಷಲ್ ಹೊಡೆಸ್ತೀನಿ ಅಷ್ಟೇ. ತುಂಬ ಬೇಯಿಸಬಾರ್ದು, ಒಂಚೂರು ಬೆಂದರೆ ಸಾಕು. ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಹೆಸರು ಕಾಳಿತ್ತು ಮೊಳಕೆ ಬರಿಸಿರೋದು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಮಾಡಿ ನೋಡಿ. ಬಟಾಣಿ ಇಲ್ಲದೆ ಇರೋರು ಹೆಸರು ಕಾಳನ್ನ ಈ ಥರ ಮೊಳಕೆ ಬರಿಸಿ ಹಾಕಿ ಚೆನ್ನಾಗಿರುತ್ತೆ. ಹೆಸರು ಕಾಳು ಒಂದೇ ಅಲ್ಲ, ಕಡಲೆಕಾಳು ಯಾವ ಕಾಳಿದ್ರೂ ಆ ಥರ ಮೊಳಕೆ ಬರಿಸಿ ಹಾಕಿ. ಒಂದು ಕುಕ್ಕರಲ್ಲಿ ಒಂದು ವಿಷಲ್ ಆಯಿತು. ಈಗ ನಾನು ಆ ರುಬ್ಬಿರೋ ಮಿಶ್ರಣನ ಇದಕ್ಕೆ ಹಾಕ್ತಾಯಿದ್ದೀನಿ. ನಾನು ಅದು ಹೇಳೋದು ಮರ್ತೆ, ಸ್ವಲ್ಪ ಎಳ್ಳು ಮತ್ತು ಸ್ವಲ್ಪ ಗೋಡಂಬಿನ ಕೂಡ ಹಾಕಿ ನಾನು ರುಬ್ಬಿದ್ದೆ. ಇಲ್ಲಾಂದರೆ ಅದು ತಿಕ್ಕಾಗಿರೋ ಒಂದು ಪೇಸ್ಟ್ ಬರೋದಿಲ್ಲ. ಸ್ಕಿಪ್ ಕೂಡ ಮಾಡ್ಬೋದು, ಏನೂ ಆಗೋದಿಲ್ಲ. ಯಾಕಂದರೆ ಪುಟಾಣಿ ಹಾಕಿರೋದ್ರಿಂದ ದಪ್ಪ ಬರುತ್ತೆ. ಆದರೆ ಟೇಸ್ಟು ನಿಮಗೆ ಚೆನ್ನಾಗಿ ಬರಬೇಕು ಅಂದರೆ ಒಂಚೂರು ಹಾಕಿದ್ರೆ ಚೆನ್ನಾಗಿರುತ್ತೆ. ದಿನ ವೈಟು ಮಾಡ್ತಾಯಿದ್ದಲ್ಲ, ಇವಾಗ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಹಳದಿ ಮಾಡೋಣ ಅಂತ ಹಳದಿ ಮಾಡ್ತಾಯಿದ್ದೀನಿ. ಕಲರಲ್ಲಿ ಒಂದೇ ವ್ಯತ್ಯಾಸ, ಟೇಸ್ಟಲ್ಲಿ ಏನು ಅಂಥ ವ್ಯತ್ಯಾಸ ಇರಲಿಲ್ಲ. ಹಾಗೆಯೇ ಇದಕ್ಕೀಗ ಒಂದು ಒಗ್ಗರಣೆ ಹಾಕ್ತಾಯಿದ್ದೀನಿ. ಕೊನೆಗೆ ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿ ಹಾಕಿದ್ರೆ ಸಾಗು ಕೂಡ ರೆಡಿ ಆಯಿತು.
ಆಂಟಿ ಬಿಟ್ಬಿಡಿ, ಆಂಟಿ ಬಿಟ್ಬಿಡಿ.
ಒಂದ್ಸಲ.
ಅಲ್ಲ, ಬೆಂಕಿ ಹಾಕಿದ್ರೆ ಎಲ್ಲರೂ ಒಟ್ಟಿಗೆ ಸ್ನಾನ ಮಾಡಬೇಡ. ನಾನು ಬೆಂಕಿ ಹಾಕಿಲ್ಲ ಅದಕ್ಕೆ.
ಹ್ಞೂ, ಆಗುತ್ತೆ. 11 ಗಂಟೆ ಕಡೆ ಹಾಕೋದು ನಾನು.
ಬಟ್ಟೆ ಒಣಗಿಸ್ಲ,
11 ಗಂಟೆ ಕಡೆ ಹಾಕಿದ್ರೆ ನಾನು ಎಷ್ಟೊತ್ತಿಗೆ ಸ್ನಾನ ಮಾಡಲಿ? ಹಾಂ,
ಬಟ್ಟೆ ಒಣಗಿಸ್ಕೊ ಮತ್ತೆ.
ಹಾಂ,
ಬಟ್ಟೆ ಒಣಗಿಸಿ ರೂಮ್ ಕ್ಲೀನ್ ಮಾಡ್ಕೊಳ್ಳಿ.
ರೂಮ್ ಕ್ಲೀನ್ ಅದು ಮಾಡಿ.
ಮಮ್ಮಿಗೆ ಹೆಲ್ಪ್ ಮಾಡಿ ಸ್ವಲ್ಪ.
ಮಮ್ಮಿ ಹೆಲ್ಪ್ ಮಾಡೋದು ಬೇಗ ಎದ್ದರೆ ಹೆಲ್ಪ್ ಮಾಡೋದು. ಈಗ ಎಬ್ಸಿ ಬಂದಿದ್ದೀನಿ, 9, 8:45 ಆಯಿತು. ಅದೇ ಹೆಲ್ಪ್. ಅವಳು ರುದ್ರನ್ ಯಾಕೆ ಬೇಗ ಹೇಳೋಳು, ಯಾಕೆ ಎದ್ದಿಲ್ಲ?
ಹತ್ತಿಂದ
ಅವಳ ಯಾರು ಹೇಳಿದ್ರು ಅಂತ?
ಹ್ಞೂ, ಯಾಕೆ ಅವಳು ಹೋದ ಸಲ ಬಂದಾಗ ಎಷ್ಟು ಬೇಗ ಹೇಳೋಳು ಕೇಳ್ರಿ, ನನ್ನ ಜೊತೆಗೆ ಎದ್ದು ಬರೋಳು.
ಹೌದಾ?
ಹ್ಞೂ,
ಅವಳು ರಾತ್ರಿ ಮಲಗ್ತಾ ಇರಲಿಲ್ಲ, 2 ಗಂಟೆ ಮಲಗೋದವಳು.
ಹಾಂ, ಆವಾಗ
ಮಳೆಲ್ಲ ತರ್ತೇನೆ. ಹಾಂ,
ಹ್ಞೂ
ನಿನ್ನೆ ನಿದ್ದೆ ಮಾಡಲ್ಲ, ನಂಗೆ ಫುಲ್ ನಿದ್ದೆ ಬಂದಿತ್ತಾ, ನಾನು ಮಲಗಿದೆ. ಅವಳು ಮಲಗಲ್ಲ ಅನ್ಕೊಂಡಿದ್ದೆ, ಅವಳು ಮಲಗ್ತಾ.
ನಿನ್ನೆ ಮೊನ್ನೆ ಟ್ರಾವೆಲಿಂಗ್ ಸುಸ್ತಾಯ್ತು.
ಆಂಟಿ ಕಾಲ್ ಮಾಡಿದ್ರು.
ಬೆಳಗ್ಗೆನಾ?
11, 10:30.
ಅಷ್ಟೊತ್ತಿಗೆ?
ಹ್ಞೂ, ಆಮೇಲೆ 10:30 ಊಟ.
ನಮ್ಮನೇಲಿ 10:30 ಮಧ್ಯರಾತ್ರಿ.
ಹ್ಞೂ
ನಾವು 8:30 ಒಳಗೆ ಊಟ ನಮ್ಮದು. 8:30, ಒಂದೊಂದಿನ 8 ಗಂಟೆಗೆ ನಾವು ಊಟ ಮಾಡಿಬಿಡ್ತೀವಪ್ಪ ಬೇಗ ಬೇಗ. ನಾವು ಮಧ್ಯಾಹ್ನ ಏನಾರು ಊಟ ಮಾಡಿದವರು ಮತ್ತೇನೋ ಸಂಜೆ ತಿನ್ನಲ್ಲ, ಹಾಗಾಗಿ.
ಯಾರಿಂದ ತಿನ್ನಲ್ಲಮ್ಮ, ಕಾಫಿ ಕುಡಿತಾರೆ ಅಷ್ಟೇ ಅವರು.
ಏನ ಸಂಜೆನಾ?
ಹಾಂ.
ಸಂಜೆ ಏನಾದ್ರು ಸ್ನ್ಯಾಕ್ಸ್ ತಿಂತಾರಾ ಕಾಫಿ ಜೊತೆಗೆ? ನಾವು ಸಂಜೆ ಏನು ಕಾಫಿನೇ ಕುಡಿಯೋದಲ್ಲ ನಾವು.
ಹ್ಞೂ,
ಏನಿದ್ರು ರಾತ್ರಿ ಊಟ, ಬೆಳಗ್ಗೆ ಒಂದೇ ಲೋಟ ಗೊಟ್ಟ ಗೊಟ್ಟ ಟೀ ಕುಡಿಯೋದು ನಾವು. ಒಂಥರ ಹೊಟ್ಟೆಲೆಲ್ಲ ಒಂಥರ ಆಗ್ತಾ ಇದೆ ಇವತ್ತು, ಯಾಕಂತ ಗೊತ್ತಿಲ್ಲ.
ಇಡಿ ಇಡಿ.
ಹಾಂ, ನನಗೂ ಸಮಾಧಾನ ಆಗಿಲ್ಲಕ್ಕ.
ಹ್ಞೂ ಹ್ಞೂ
ಪ್ರಕಾಶ್ ಫೋನ್ ಮಾಡಿದೆ, ಹೋಟೆಲ್ ಬರ್ಕಣ ನಮ್ಮ ಮಗ ಅಲ್ಲ.
ಒಂಥರ ಆಗುತ್ತೆ. ಆದರೆ ಹೋಗಲ್ಲ, ಆ ಥರದ್ದೇನೂ ಹೇಳಲ್ಲ ಪಾಪ.
ಇವತ್ತು ಅಡ್ಜಸ್ಟ್ ಆಗುತ್ತೆ.
ಹ್ಞೂ, ಏನು ಎಲ್ಲವೂ ಇದನ್ನ ಎಂಥದೋ ಬ್ಯಾಟ್ ತಗೊಬಂದ್ಯಾವೆ, ಎಂಥವದು
ಹಾಂ,
ಬ್ಯಾಡ್ಮಿಂಟನ್ ರಾಕೆಟ್ಸ್
ಬ್ಯಾಡ್ಮಿಂಟನ್ ಬ್ಯಾಟ್ ತಗೊಂಡ್ಯಾವೆ ಅಲ್ಲಿ, ರಾಕೆಟ್ಸ್ ಎಲ್ಲವೂ. ಏನು ರಾತ್ರಿ ಅದ್ರಾಗೆ ಹೊಡ್ಕೊಂತವ ಏನೋ ಗೊತ್ತಿಲ್ಲ. ಎಲ್ಲರೂ ನಿನ್ನೆ ನೋಡ್ದಲ್ಲ ನಾನು, ಪ್ರತಿಯೊಬ್ಬ ಹುಡುಗರು ತಂದಿದ್ದಾವೆ. ಆಟ ಆಡೋಕೆ ಇನ್ನೇನು ಗ್ರೌಂಡೇ ಸಾಕಾಗುತ್ತೆ ಇಲ್ಲ ಗೊತ್ತಿಲ್ಲ.
ಕ್ರಿಕೆಟ್ ಬ್ಯಾಟಿಂದ ಹಿಡಿದು ತಗೊಂಡ್ಬಂದಿದ್ದ ಪಾಪ.
ಎಲ್ಲದೂ ಆಟ ಆಡಕ್ಕೆ ಪಾಪ ನಮ್ಮ ಶ್ರೇ.
ಇವನ್ ಬಾಲ್ ಒಯ್ದಿದ್ದಾನೆ.
ಬಾಲ್ ಇದೇನೋ, ಬ್ಯಾಟ್ ಓದಿಲ್ಲ ಅವ.
ಹಾ,
ಒಯ್ದು ಕೊಡಂತಲ್ಲ ನೆಕ್ಸ್ಟ್ ಟೈಮ್.
ಅಯ್ಯೋ ದೇವ್ರೇ.
ಯೂಸ್ ಮಾಡಲಿ, ಇನ್ನು ಮಾಡಲ್ಲ ಅವೆಲ್ಲ.
ಹ್ಞೂ, ಎಂತಕ್ಕ ಬಿಟ್ಟಿನ ಪೂಜೆ ಮಾಡೋಕ್ಕೆ ಸೈ.
ಕಾರ್ ಗೀರೆಲ್ಲ ಒಯ್ದ.
ಸಣ್ಣ ಕಾರು ಎಲ್ಲ ಒಯ್ದಾನೆ, ಎಲ್ಲಾದ್ರ ಮೇಲೆ ಹೆಸರು ಬರ್ಕೊಂಡಿದ್ದಾನೆ.
ಹೆಂಗೆ ಹೆಸರು ಬರ್ದಿದ್ದೀನಿ ಅಂದ್ರೆ ಮುಟ್ಟಕ್ಕೂ ಇಲ್ಲ ಪಾಪ ಹುಡುಗರು. ಯೂಸ್ ಮಾಡಕ್ಕಲ್ಲ, ಮುಟ್ಟಕ್ಕದು.
ಅಯ್ಯೋ ಶಿವ ಶಿವ.
ಪೆನ್ ಮೇಲೂ ಎಲ್ಲ ಪೆನ್ ಮೇಲೂ ಬರ್ಸ್ಕೊಂಡೇನೆ.
ಏನು ಬಡ್ಸ್ ಒಯ್ದಿದ್ದಾನ, ಬಡ್ಸ್ ಕಡ್ಡಿ ಮೇಲೆ ಬರಿಬೇಕಂತ ಹೇಳಿ ಕೇಳ್ತಾ ಇದ್ದೆ ಇಡೀ ರಾತ್ರಿ ಕುತ್ಕೊಂಡು ಮಗ ಅದ್ರ ಮೇಲೆ ಎಲ್ಲ ಹೆಸರು ಬರೀಬೇಡ, ಹೋದ್ರು ಹೋಗ್ಲಿ ಅಂದೆ. ಒಂದಿನ ಭಾಳ ಕಿವಿ ಕಡ್ತಾಗಿತ್ತಂತೆ ಪಾಪ. ಪಕ್ಕದ ರೂಮಿನ ಹುಡುಗ ಬಾ ಕ್ಲೀನ್ ಮಾಡ್ತೀನಿ ಅಂತ, ಅವನಿಗೆ ಅಭ್ಯಾಸ ಇಲ್ಲಲ್ಲ, ನನ್ನ ಹತ್ರ ನಿನ್ನೆ ನನ್ನ ಹತ್ರ ಮಾಡಿಸ್ಕೊಂಡು ಹೋದ.
ಹತ್ತು.
ಈಗ ಕೊಟ್ಟು ಕಳ್ಸಿದ್ದೀವಿ. ಆ ಬಡ್ಸ್ನಾಗ ಎಲ್ಲಾರು ಕಿವಿಗೆ ಹಾಕೊಂಡು ಎತ್ತೇನಾರು ಮಾಡ್ಕೊಂಡ್ರಂತ ಅದೊಂದು ಹೆದರಿಕೆ.
ಹೆದರಿಕೆ.
ದಪ್ಪ ದಪ್ಪ ಮಾಡ್ಬೇಡ ಚಿನ್ನಿ ತುಂಬ.
9 ಗಂಟೆ ಕಣಪ್ಪ.
ಲೇಟ್ ಆಗಿದೆ, ನನ್ನ ಕೆಲಸ ಆಗಿತ್ತು. ನಾನು ಪೂರಿ ಒಂದು ಮಾಡೋಕ್ಕಾಗಿ ನಿಮ್ಮನ್ನು ಕಾಯ್ತಾ ಇದ್ದೆ ಅಷ್ಟೇ.
ಮೂರು ಬಿಡಿಸಿಲ್ಲ ಜೋಳ.
ಹಾಂ, ಇಲ್ಲಿ ಬೇಡ, ಹೊರಗೆ ಬಿಡಿಸಿದ್ರೆ ಒಳ್ಳೇದಿತ್ತು ಅಂತ ಹೊರಗೆ ಹೋಗೋಣ.
ನಾನು ಬಿಡಿಸ್ಬಿಡ್ತೀನಿ ಬಿಟ್ಟು ಹೊರಗಡೆ.
ಅದೇ ಅದು ಸಣ್ಣ ಸಣ್ಣ ಕೂದಲಿರುತ್ತಲ್ಲ, ನಾನು ನೆಲ ಒರೆಸಿ ಎಲ್ಲ ಕೆಲಸ ಆಯ್ತು ನಂದು.
ಹೌದಾ?
ಅಡುಗೆ ಮನೆ ಡಿಶ್ ಕ್ಲೀನ್ ಮಾಡ್ಕೊಂಡು ಆಯಿತು.
ಹಂಗಾರೆ ಮೇಲ್ಗಡೆ ಮಷಿನ್ ಹಾಕ್ಬಿಡ್ಲಾ? ಆಯ್ತು ಮೇಲ್ಗಡೆನು.
ಒಂದು ಕೆಲವು ಕ್ಲೀನ್ ಆಗಿದೆ.
ಹಾಂ, ಅದಕ್ಕೆ ಹೊರಗೆ ಡಸ್ಟ್ಬಿನ್ ಒಂದು ಕ್ಲೀನ್ ಮಾಡಿಲ್ಲ, ನಿನ್ನೆದು ಹಾಗೆ ಇದೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild.
ಈ ಕಡೆ ಇದಾವೆ ಮಾಡ್ತಾರೆ, ಪಟ್ ಅಂತ ಕರೀರಿ.
Never sleep, never stop. As we shout from the top, we're gonna be two hearts running wild.
clean ಮಾಡಿಲ್ಲ, ಇಲ್ಲಿಂದ ಮಾಡಲ
ಊಟದ ನೆಕ್ಸ್ಟ್ ಇಟ್ಟಿದೆ ನೋಡು.
Now the morning is the afternoon.
ಅದು ಬಿಚ್ಚಿಡಿ.
We lay awake in bed.
ಚಿನ್ನ ಮನೆ ಕರೀರಿ.
The glass so loud as the hours pass.
ನಂಗಿಲ್ಲ.
We're gonna do it all again.
ಹಾಕೊಂಡು ಬಾ.
We wanna chase the night, wanna dance to the light, pull the stars from the sky, just two hearts
ಡಬ್ಬನೇ ಇಲ್ಲ. ದಪ್ಪನೇ ಇಲ್ಲ ಮಾಡಿದ್ದಲ್ಲ.
ಎಷ್ಟಿದ್ರೆ ಅಜ್ಜಿ ಗೊತ್ತಾಗಲ್ಲ.
running wild. Never sleep, never stop. As we shout from the top, we're gonna.
Time ನೋಡಿ 12:45 ಆಗಿದೆ. ಇವಾಗ ಜಸ್ಟು ನಾನು ಸ್ನಾನ ಮುಗಿಸಿ ಒಳಗೆ ಬಂದೆ ಅಷ್ಟೇ. ಅವರಿಬ್ಬರು ಹಪ್ಪಳನ ತಿಂತಾಯಿದ್ದಾರೆ ಸುಟ್ಕೊಂಡು. ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಅದು ಬೆಂಡೆಕಾಯಿ ಮತ್ತು ಆಲೂಗಡ್ಡೆ ಹಾಕಿ ಮಾಡ್ತೀನಲ್ಲ, ಅದನ್ನು ಮಾಡ್ತೀನಿ. ಪುತ್ರನಿಗೆ ಸ್ವಲ್ಪ ಬೆಂಡೆಕಾಯಿ ಹುರಿದು ಇಟ್ಟಿದ್ದೀನಿ. ಅವಳಿಗೆ ಬೆಂಡೆಕಾಯಿ ಬಜ್ಜಿ ಅಂದರೆ ಭಾಳ ಇಷ್ಟ. ಅವಳು ಫೋನ್ ಮಾಡಿದಾಗೆಲ್ಲ ಚಿನ್ನಿ ಹತ್ರ ಕೇಳ್ತಾ ಇದ್ಲಂತೆ, ನಿಮ್ಮಮ್ಮ ಹೇಗೆ ಮಾಡ್ತಾರೆ ಹೇಗೆ ಮಾಡ್ತಾರೆ ಅಂತ ಹೇಳಿ. ಹಾಗಾಗಿ ಅವಳು ಹೋಗೋ ತನಕನೂ ಬೆಂಡೆಕಾಯಿ ಬಜ್ಜಿ ಮಾಡಿ ತಿನ್ನಿಸಿ ಕಳ್ಸೋಣ ಅಂತ ಇದ್ದೀನಿ. ಹಾಗೆ ಜೋಳ ಕೂಡ ಬಿಡಿಸಿಟ್ಟು ಹೋಗಿದ್ರು ನಮ್ಮನೆಯವರು, ಈಗ ಅದನ್ನು ಕೂಡ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ನಮಗೆ ಸ್ವಲ್ಪ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಇವತ್ತು ದಾಲ್ ಮಾಡ್ತಾಯಿದ್ದೀನಿ. ಹಾಗೆಯೇ ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಮತ್ತು ವ್ಲಾಗ್ ಯಾಕೋ ಮುಂದುವರಿಸಬೇಕು ಅಂತ ನನಗೂ ಕೂಡ ಅನ್ನಿಸ್ತಾ ಇಲ್ಲ, ನಿಮಗೆಲ್ಲ ಅರ್ಥ ಆಗುತ್ತೆ ಅಂತ ಅಂದ್ಕೊತೀನಿ. ಎಡಿಟಿಂಗ್ ಮಾಡಬೇಕಿದ್ರೆ ಖುಷಿ ಅನ್ನಿಸ್ತಾ ಇದೆ, ಆದರೆ ವ್ಲಾಗ್ ಮಾಡಬೇಕಿದ್ರೆ ಏನು ಬೇಡ ಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಅಷ್ಟೇ. ನಿಜ ವ್ಲಾಗ್ ಶುರು ಮಾಡಿದೆ, ಆಮೇಲೆ ಯಾಕೋ ಮಾಡೋಕ್ಕೆ ಬೇಡ ಬೇಡ ಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಇವತ್ತೊಂಥರ ಇನ್ಕಂಪ್ಲೀಟ್ ವ್ಲಾಗ್ ಅಂತಲೇ ಹೇಳ್ಬೋದು. ಹಾಗೆಯೇ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.